ಬಿ ಜೆ ಪಿಯವರು ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಮಾಡ್ತಾ ಇರುವ ಆಂತರಿಕ ಸರ್ವೆಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ಮೋದಿನ ಗೆಲ್ಲಿಸ್ತೀವಿ, ಮೋದಿಗೆ ಓಟ್ ಹಾಕ್ತೀವಿ, ಆದರೆ ನಮ್ಮಲ್ಲಿ ಬೇರೆಯವರಿಗೆ ಟಿಕೆಟ್ ಕೊಡಿ ಅಂತ. ಹಾಲಿ ಬಿ ಜೆ ಪಿ ಸಂಸದರೇ ಇರುವಂಥ ಕ್ಷೇತ್ರಗಳು. ನಮ್ಮ ಬಿ ಜೆ ಪಿ ಬೀಟ್ನ ರಿಪೋರ್ಟರ್ ರವಿ ಶಿವರಾಮ್ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ರವಿ, ಕ್ಷೇತ್ರವಾರು ವಿವರಗಳನ್ನು ನೋಡ್ತಾ ಇದ್ದೆ, ಇಂಟ್ರೆಸ್ಟಿಂಗ್ ಇದೆ. ಬಟ್ ಈ ಸರ್ವೆ ಮಾಡೋದಕ್ಕೆ ಹೋದವ್ರಿಗೆ ಉತ್ತರ ಕನ್ನಡ ಉತ್ತರ ಕನ್ನಡದಲ್ಲಿ ನಿಮ್ಮ ಲೋಕಸಭಾ ಕ್ಷೇತ್ರ ಅದು, ಅಲ್ಲೊಂದು ಇಂಟ್ರೆಸ್ಟಿಂಗ್ ಅಬ್ಸರ್ವೇಷನ್ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಶಾಸಕರ ಸಂಖ್ಯೆನೇ ಜಾಸ್ತಿ ಇದೆ, ಅನಂತಕುಮಾರ್ ಹೆಗಡೆ ಅವ್ರನ್ನ ಹೊರತುಪಡಿಸಿ ಬೇರೆ ಅವರಿಗೆ ಕೊಟ್ಟರೆ ಟಫ್ ಫೈಟ್ ಆಗಿಬಿಡುತ್ತೆ ಇಲ್ಲಿ ಅನ್ನೋ ಥರದ ಅಭಿಪ್ರಾಯ ಬರ್ತಾ ಇದೆ ಅಂತ ಕೊಟ್ಟಿದ್ದೀರಿ ನೀವು ರಿಪೋರ್ಟನ್ನು.
ಅಜಿತ್, ಹೌದು, ಸರ್ವೆ ಕೊಟ್ಟಂತ ರಿಪೋರ್ಟ್ನ ಆಧಾರವಾಗಿಯೇ ಟಿಕೆಟ್ ಹಂಚಿಕೆ ಆಗತ್ತೆ ಅನ್ನುವಂಥದ್ದೇನಿಲ್ಲ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅನೇಕ ಸರ್ವೆಗಳಲ್ಲಿ ಕೊಟ್ಟಂಥ ವರದಿಯನ್ನು ಬಿಟ್ಟು ಅಂಗಾರ ಇರಬಹುದು, ಈಶ್ವರಪ್ಪ ಇರಬಹುದು, ರಘುಪತಿ ಭಟ್ ಇರಬಹುದು, ಇವರೆಲ್ಲರೂ ಕೂಡ ಟಿಕೆಟನ್ನು ತಪ್ಪಿಸುವಂಥ ಅಥವಾ ಕೊಡದೇ ಇರುವಂಥ ತೀರ್ಮಾನವನ್ನು ಪಾರ್ಟಿ ಮಾಡಿತ್ತು. ಅದ್ಯಾವುದು ಕೂಡ ಸರ್ವೆ ವರದಿ ಆಗಿರಲಿಲ್ಲ ಇವರಿಗೆಲ್ಲ ಟಿಕೆಟನ್ನು ತಪ್ಪಿಸಬೇಕೆನ್ನುವಂಥದ್ದು. ಈಗ ಅದೇ ರೀತಿ ಸರ್ವೆಯಲ್ಲಿ ಬಂದಿರುವಂಥ ಮಾಹಿತಿಗಳು ಅಥವಾ ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದಾಗ ಪರ್ಟಿಕ್ಯುಲರ್ಲಿ ಉತ್ತರ ಕನ್ನಡವನ್ನು ತಾವು ಕೇಳ್ತಾ ಇದ್ದೀರಿ. ಉತ್ತರ ಕನ್ನಡದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕೇಳಿ ಬಂದ ಒಂದು ಅಂಶ ಅಂತ ಹೇಳಿದ್ರೆ ಅಜಿತ್, ಅನಂತಕುಮಾರ್ ಅವರು ಕ್ಷೇತ್ರಕ್ಕೆ ಬಂದಿಲ್ಲ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ, ಎಲ್ಲವೂ ಸತ್ಯ. ಆದರೆ ನೀವು ಕಾಗೇರಿ ಅವ್ರಿಗೋ ಅಥವಾ ಇನ್ಯಾರೋ ಹೊಸಬರಿಗೋ ಕೊಡೋದಕ್ಕಿಂತ ಬದಲು ಅನಂತಕುಮಾರ್ ಅವರು ಕೊಟ್ಟರೆ ಭಟ್ಕಳ ಸ್ವಲ್ಪ ಸೈಲೆಂಟ್ ಆಗಿರುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರಂತೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆ ಭಟ್ಕಳದಾದಂಥ ಅನೇಕ ಘಟನೆಗಳು ಘಟ ಘಟನಾವಳಿಗಳು ತಮಗೂ ಕೂಡ ಗೊತ್ತಿದೆ. ಹೀಗಾಗಿ ಅನಂತಕುಮಾರ್ ಹೆಗಡೆಯವರನ್ನ ಹಿಂದುತ್ವದ ಆಧಾರದ ಮೇಲೆ ನೋಡುವಂಥ ಆ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಲಿಲ್ಲ ಎನ್ನುವುದರ ಜೊತೆ ಜೊತೆಗೆ ಅನಂತಕುಮಾರ್ ಹೆಗಡೆ ಅವರು ಈ ಕಾರಣಕ್ಕೂ ಸ್ವಲ್ಪ ಇದ್ರೆ ಇರಲಿ ಅನ್ನುವಂಥ ಬಹಳ ಅಚ್ಚರಿ ಮತ್ತು ಬಹಳ ಇಂಟ್ರೆಸ್ಟಿಂಗ್ ಆದ ಮಾಹಿತಿಯನ್ನು ಕೂಡ ಸರ್ವೆ ಟೀಮ್ನವರಿಗೆ ಲಭ್ಯ ಆಗಿದೆ.
ಹ್ಞೂ
ಹಾಗಂತ ಸರ್ವೆ ಟೀಮ್ನವರು ಈಗ ಹೇಳಿರುವಂಥದ್ದು ಅಜಿತ್, ಅನಂತಕುಮಾರ್ ಹೆಗಡೆ ಅವರಿಗೆ ಕೊಡಬೇಕು ಕೊಡಬಾರ್ದು ಎನ್ನುವಂಥ ತೀರ್ಮಾನವನ್ನು ಅಲ್ಟಿಮೇಟ್ಲಿ ನರೇಂದ್ರ ಮೋದಿ ಅವರು ಕೈಗೊಳ್ತಾರೆ. ಆದರೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನು ಕೊಡದೆ ಹೋದರೆ ಒಂದಿಷ್ಟು ಅನಗತ್ಯ ಗೊಂದಲಗಳು ಆಗ್ತವೆ, ಹಾಗಾಗಿ ಅವ್ರ ಹೆಸರನ್ನೇ ಮೊದಲಿಡುವಂಥದ್ದು ಉತ್ತಮ ಎನ್ನುವಂಥ ತೀರ್ಮಾನವೂ ಕೂಡ ಇಂಟರ್ನಲ್ಲಿ ಮಾಹಿತಿಯ ಪ್ರಕಾರ ಬಂದಿದ್ದಾವೆ. ಬೇರೆ ಬೇರೆ ಯಾರಿಗೂ ಟಿಕೆಟ್ ಅನ್ನು ಕೊಟ್ಟಾಗ ನೀವು ಖಾನಾಪುರದ ಭಾಗಕ್ಕೆ ಹೋದಾಗ ಮರಾಠ ಓಟ್ಗಳು ಸಾಕಷ್ಟಿದ್ದಾವೆ. ಈ ಬಾರಿ ಬಿ ಉತ್ತರ ಕನ್ನಡದಲ್ಲಿ ಶಿವರಾಮ್ ಹೆಬ್ಬಾರ್ ಮತ್ತು ದಿನಕರ್ ಶೆಟ್ಟಿ ಇಬ್ಬರು ಗೆದ್ದಿದ್ದಾರೆ. ಆದರೆ ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿಯಿಂದ ಬಹಳ ದೂರವಾಗಿ ನಿಂತ್ಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ಗೆದ್ದಿರುವ ಎರಡು ಶಾಸಕರ ಪೈಕಿ ಅನೇಕರಿಗೆ ಅನಂತಕುಮಾರ್ ಹೆಗಡೆ ಅವರು ಬಂದರೆ ಅವರು ಓಟನ್ನ ಕ್ರೋಢೀಕರಣ ಮಾಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಈ ಕಾರಣಕ್ಕೆ ಸ್ಥಳೀಯ ನಾಯಕರಿರ್ಬೋದು ಮತ್ತು ಆಂತರಿಕ ಸರ್ವೆಯ ಮಾಹಿತಿಯನ್ನು ನೋಡಿದಾಗ ಅನಂತಕುಮಾರ್ ಹೆಗಡೆ ಅವರ ಪರವಾಗಿ ಸದ್ಯಕ್ಕೆ ಆ ಚಿತ್ರಣಗಳಿದ್ರು ಅಲ್ಟಿಮೇಟ್ಲಿ ತೀರ್ಮಾನವನ್ನು ಮಾಡೋದು ನರೇಂದ್ರ ಮೋದಿ. ಇನ್ನುಳಿದಂತೆ ಶೋಭಾ ಕರಂದ್ಲಾಜೆ ಅವರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶಾಂತ್ ಹೇಳ್ತಾ ಇದ್ರು, ಸಹಜವಾಗಿ ಐದು.
ಈ ಸರ್ವೆ ರಿಪೋರ್ಟ್ನ ವೇಟೇಜ್ ಎಷ್ಟಿರುತ್ತೆ ಅನ್ಸುತ್ತೆ ನಿಮಗೆ ಅಂತಿಮವಾಗಿ ಟಿಕೆಟ್ ಕೊಡಬೇಕಾ ಕೊಡಬಾರ್ದಾ ಅನ್ನೋದನ್ನು ತೀರ್ಮಾನಿಸುವಲ್ಲಿ?
ಅಜಿತ್, ಸರ್ವೆ ರಿಪೋರ್ಟ್ ಅನ್ನು ಆಧರಿಸಿ ಇವರಿಗೆಲ್ಲರಿಗೂ ಕೂಡ ಕೊಡ್ತಾರೆ ಹೇಳುವುದನ್ನು ಈಗಲೇ ಹೇಳೋದು ಕಷ್ಟ.
ಹ್ಞೂ
ನಳಿನ್ ಕುಮಾರ್ ಕಟೀಲ್, ಅನಂತಕುಮಾರ್ ಹೆಗಡೆ, ಶೋಭಾ ಕರಂದ್ಲಾಜೆ ಈ ಮೂವರಿಗೂ ಕೂಡ ಸರ್ವೆ ಟೀಮ್ ಏನೇ ಹೇಳಲಿ, ಸ್ಥಳೀಯ ನಾಯಕರು ಯಾವ ಯಾವ ಅಭಿಪ್ರಾಯವನ್ನು ಕೊಡಲಿ ಅಥವಾ ರಾಜ್ಯ ಕೋರ್ ಕಮಿಟಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಿ, ತೀರ್ಮಾನವನ್ನು ಮಾಡೋದು ನಿಶ್ಚಿತವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು.
okay
ಯಾಕೆಂದ್ರೆ ಕಳೆದ ಬಾರಿಯೂ ಕೂಡ ನಾವು ಅನೇಕ ಬಾರಿ ಅಜಿತ್ ಇದೇ ವಿಚಾರವನ್ನು ಚರ್ಚೆ ಮಾಡಿದ್ದೇವೆ. ಅನಂತಕುಮಾರ್ ಹೆಗಡೆ ಅವರಿಗೆ ಕೋರ್ ಕಮಿಟಿ ಯಾವುದೇ ಬಿಲ್ಕುಲ್ ಕೊಡಲೇಬಾರ್ದು ಹೇಳುವಂಥ ಅಭಿಪ್ರಾಯವನ್ನು ಕೊಟ್ಟಿತ್ತು, ತೀರ್ಮಾನಗಳನ್ನು ತೆಗೆದುಕೊಂಡಿತ್ತು. ಆದರೆ ಅಂತಿಮ ತೀರ್ಮಾನವನ್ನು ಕೇಂದ್ರದ ನಾಯಕರುಗಳು ಮಾಡಿದ್ರು. ಹೀಗಾಗಿ ಕಟೀಲ್ ಅವರಿಗೂ ಕೂಡ ಅದೇ ವಿಚಾರಗಳು ಬರ್ತಾ ಇದ್ದಾವೆ. ಅಲ್ಲಿಯ ಸ್ಥಳೀಯ ಶಾಸಕರ ಅಜಿತ್, ನಮಗಿರುವ ಮಾಹಿತಿಯ ಪ್ರಕಾರ ಕಟೀಲ್ ಅವರನ್ನ ಬದಲಾವಣೆ ಮಾಡಿ ಅನ್ನುವಂಥ ಮಾತುಗಳನ್ನು ನಾವೇನು ಹೇಳ್ತಾ ಇಲ್ಲ. ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಹೈಕಮಾಂಡ್ ಮಾಡಿದ್ರೆ ಬಿಲ್ಲವ ಕಮ್ಯುನಿಟಿಯವರು ಕೊಡಬೇಕು ಅನ್ನುವಂಥ ಮಾತುಗಳನ್ನ ನಾವು ಹೇಳ್ತೀವಿ ಹೇಳುವಂಥ ಒಂದು ಅಭಿಪ್ರಾಯ ಅಥವಾ ಈ ವಿಧಾನಸಭೆ ಅಧಿವೇಶನ ನಡೀತಾ ಇರೋದ್ರಿಂದ ಆ ರೀತಿಯ ಒಂದು ಚರ್ಚೆ ಮೊಗಸಾಲೆಯಲ್ಲಿ ಆಗ್ತಾ ಇದ್ದಾವೆ.
okay yes
ಹೀಗೆ Shobha Karandlaje ಅವರಿಗೆ, ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರಿಗೆ ಬರ್ತಾರೋ ಇಲ್ವೋ ಹೇಳುವಂಥ ಚರ್ಚೆಗಳು ಇದ್ದಾವೆ.
yes thank ಸಮಯ ಇಲ್ಲ ಸಮಯ ಇಲ್ಲ ರವಿ, ಮತ್ತೊಂದು ಸಲ ಮಾತಾಡೋಣ ಈ ವಿಷಯವನ್ನು ಡೀಟೇಲಾಗಿ ಮಾತಾಡೋಣ. Thank you so much ನಿಮ್ಮ ಎಲ್ಲ ಮಾಹಿತಿಗೆ. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.